ಕೃಷಿ ಚಟುವಟಿಕೆಗಳಿಗೆ ಮುನ್ನುಡಿ ಬರೆಯುವ ಯುಗಾದಿ. ಯುಗಾದಿ ಬಂತೆಂದರೆ ಅನ್ನದಾತರಲ್ಲಿ ಸಂತೋಷ ಮನೆ ಮಾಡುತ್ತದೆ. ಬಿತ್ತನೆಗೆ ಅಣಿಯಾಗುವ ಸಮಯವಾದ್ದರಿಂದ ಭೂಮಿ ಉಳುಮೆ ಮಾಡಿ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುವ ಸಂಪ್ರದಾಯ ಹಲವು ಕಡೆ ಇದೆ. ಯುಗಾದಿ ಪಾಡ್ಯದಂದು ನಸುಕಿನ ಜಾವ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡಿ ಮಡಿ ಬಟ್ಟೆ ಧರಿಸಿಕೊಂಡು ಎತ್ತುಗಳಿಗೆ ಅಲಂಕಾರಿಕ ವಸ್ತುಗಳನ್ನು ಹಾಕಿ ಶೃಂಗರಿಸುತ್ತಾರೆ. ಅಷ್ಟೇ ಅಲ್ಲದೆ ಭೂಮಿ ಉಳುಮೆ ಮಾಡುವ ನೇಗಿಲಿಗೆ ಕೆಂಬಣ್ಣ ಸುಣ್ಣ ಹಚ್ಚಿ ಪೂಜೆ ಸಲ್ಲಿಸಿ ನಸುಕಿನ ಜಾವ ಹೊಲಕ್ಕೆ ತೆರಳಿ ಪೂಜೆ ಸಲ್ಲಿಸುವುದು ವಾಡಿಕೆ. ಮತ್ತೆ ಬಿತ್ತನೆಗೆ ಅಣಿಯಾಗುವ ಸಮಯವಾಗಿದ್ದರಿಂದ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ನೇಗಿಲು ಹೊಡೆಯುತ್ತಾರೆ. ಕೆಲವು ಭಾಗದಲ್ಲಿ ಉಳುಮೆ ನಿರತ ರೈತರು ಉಳುಮೆಗೆ ಮುನ್ನ ಬೆಳ್ಳಿಯ ತಟ್ಟೆಯಲ್ಲಿ ಮಣ್ಣನ್ನು ಇಟ್ಟು ಭೂಮಿ ತಾಯಿಗೆ ಗೌರವ ಸೂಚಿಸಲಾಗುತ್ತದೆ. ಪ್ರತಿ ಯುಗಾದಿ ರೈತರ ಕುಟುಂಬ ಮನೆಗಳಲ್ಲಿ ವಿಶೇಷವಾದ ಸಂಭ್ರಮಕ್ಕೆ ಕಾರಣವಾಗುತ್ತದೆ. ಮುಂದಿನ ವರ್ಷವಿಡೀ ನಡೆಸುವ ಕೃಷಿಗೆ ಯುಗಾದಿ ಎಂದೇ ಚಾಲನೆ ನೀಡುತ್ತಾರೆ. ವರ್ಷದ ಮೊದಲ ದಿನ ಕೃಷಿ ಚಟುವಟಿಕೆ ಆರಂಭಿಸಿ ವರ್ಷವಿಡೀ ಉತ್ತಮ ಬೆಳೆ ಬೆಲೆ ಬಂದು ರೈತರ ಬಾಳು ಬೆಳಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾರೆ.